drusti movies ನಿರ್ಮಾಣದ, santhosh kodenkeri ನಿರ್ದೇಶನದ ಒಂದು ತುಂಬ ಆಸಕ್ತಿಕರ ಮತ್ತು ಆಶಾದಾಯಕ ಸಿನಿಮಾ ಈ Ravike Prasanga. ಅದರ ಟ್ರೈಲರ್ ನೋಡಿದೆ. ನಮ್ಮ kannada ಸಾಹಿತ್ಯದಲ್ಲಿ ಈ ಸುಮಾರು ಕಥೆಗಳಿಂದ ಬರ್ತವೆ, ಗೀತಾ ನಾಗಭೂಷಣದಾಗಿರ್ಬೋದು ಅಥವಾ ಯಶವಂತ್ ಚಿತ್ತಲ್ರದೇ ಆಗಿರ್ಬೋದು, ಯಾವುದು ಬದುಕಿನ ಬಹುತ್ವವನ್ನು ಪರಿಸ್ಥಿತಿಯ ಸಾಂದ್ರತೆಯಲ್ಲಿ ಪರೀಕ್ಷಿಸ್ತಾ ಇರುತ್ತೆ. ಅದರಲ್ಲಿ ಹಲವಾರು ಒಂದು ಊರು ಒಂದು ಕ್ಯಾರೆಕ್ಟರ್, ಸಂಬಂಧವೇ ಇಲ್ಲದ ಒಂದು ವಿಷಯ ಇಡೀ ಊರು ಕೆಲವೊಮ್ಮೆ ಇಡೀ ಸಮಾಜವನ್ನೇ ನಿಗ್ರಹಿಸುವಂತಹ ಒಂದು ಶಕ್ತಿಯಾಗಿ ರೂಪಿಸ್ಕೊಬಿಡತ್ತೆ. ಮತ್ತೆ ವ್ಯಕ್ತಿಗಳು, ಇಂಡಿವಿಜುವಲ್ ವ್ಯಕ್ತಿಗಳು ಯಾರಿದ್ದಾರೆ ಅವರು ಅದರೊಳಗೆ ಸಿಗಾಕೊಂಡು ಹೇಗೆ ನಲುಗ್ತಾ ಇರ್ತಾರೆ ಅನ್ನುವ ಕಥೆಗಳು ನಮ್ಮಲ್ಲಿ ಬಹಳಷ್ಟಿವೆ. ಆದರೆ ಅದನ್ನು ಸಿನಿಮಾ ಥರದ ಒಂದು ಮಾಧ್ಯಮಕ್ಕೆ ಅಳವಡಿಸ್ಬೇಕಾದ್ರೆ ಅಷ್ಟಾಗಿ ನಮ್ಮಲ್ಲಿ ಅಂಥ ಪ್ರಯತ್ನಗಳು ಆಗಿಲ್ಲ. ಈಗ ನಮ್ಮ ಟಗರುಪಲ್ಲಿ ಅಂತ ಫ್ಲೇವರ್ ಇರುವಂತಹ ಕತೆ ಇರ್ಬೇಕು, ಒಂದು ಊರಿನ ಕತೆ, ಊರಲ್ಲಿರೋ ಜನರ ಕತೆ. ಅವ್ರು ಯಾವ ಊರಲ್ಲಾದ್ರೂ ಇರ್ಬೋದು, ಯಾವ ಜನರಲ್ಲಾದ್ರೂ ಇರ್ಬೋದು, ಬಟ್ ಅವ್ರ ಬಗ್ಗೆ ಒಂದು ಲೈಮ್ ಲೈಟ್ ಹಾಕಿ ಗುರುತಿಸುವಂತಹ ಪ್ರಯತ್ನ ಸಂತೋಷ್ ಅವರು ಈ ಸಿನಿಮಾದ ಮೂಲಕ ಮಾಡಿದ್ದಾರೆ. ವಿಶೇಷವಾಗಿ ಸಿನಿಮಾದ ಯಾವುದೇ ಘಟನೆ ಅಥವಾ ಇದರದ್ದು ನೋಡ್ತಾ ಇರ್ಬೇಕಾದ್ರೆ ಇದನ್ನು ಮೊದಲೆಲ್ಲ ನೋಡಿದ್ದೀನಿ ಅನ್ನುವ ಯಾವುದೇ ಒಂದು ಪರಿಚಯ ಅಥವಾ ಅನಿಸಿಕೆ ಬರಲ್ಲ. ಹೊಸದಾಗಿ ಹೊಸ ಫ್ಲೇವರ್ ಇರುವಂತಹ ಒಂದು ಕಥೆ ಅಂತ ಅನ್ಸುತ್ತೆ. ಸೊ ಈ ಮತ್ತು ಇಲ್ಲಿ ಬರುವಂತಹ ಪಾತ್ರವರ್ಗನೇ ಆಗಿರಬಹುದು, ಮುಖ್ಯವಾಗಿ Sampath, ನಮ್ಮ ರಂಗಭೂಮಿ ಗೆಳೆಯ ಕೌತಾರ್ ಸರ್ ನೋಡಿ ಎಷ್ಟು ವರ್ಷಗಳಾದ್ಮೇಲೆ ಅದು ಇದಾಗಿ, ಸೊ ನಮ್ದೊಂದು ರಂಗಭೂಮಿಯವ್ರದ್ದು ಸ್ವಜನ ಪಕ್ಷಪಾತದಲ್ಲಿ ಇದು ನನಗೂ ತುಂಬ ಹೆಚ್ಚು ಆಪ್ತವಾಯಿತು. ಸೊ ಈ ಟ್ರೈಲರು ನಿಮಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಈ ಸಿನಿಮಾಗೆ ಕಾತರದಿಂದ ಕಾಯ್ತಾ ಇದ್ದೀನಿ. ಒಳ್ಳೆಯದಾಗಲಿ Ravike Prasanga.